ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅತಿ ವಿಶೇಷ ವಿಶೇಷ ವಿಶೇಷವಾದಂತಹ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ವಿಷಯ. ಈ ವರ್ಷದ ಸಂಕ್ರಾಂತಿಯ ಹಬ್ಬ, ಮಕರ ಸಂಕ್ರಾಂತಿಯ ಹಬ್ಬ ನಾವು ಜನವರಿ ಹದಿನಾಲ್ಕಕ್ಕೆ ಆಚರಣೆ ಮಾಡಬೇಕು ಅಥವಾ ಜನವರಿ ಹದಿನೈದನೇ ತಾರೀಕಿಗೆ ಆಚರಣೆ ಮಾಡಬೇಕು ಎನ್ನುವ ಗೊಂದಲ ಎಲ್ಲರಲ್ಲಿಯೂ ಕೂಡ ಇದೆ. ಇದಕ್ಕೆ ನಾನು ಇವತ್ತಿನ ಸಂಚಿಕೆಯಲ್ಲಿಯೇ ಉತ್ತರ ಕೊಡ್ತೀನಿ. ಸಾಕಷ್ಟು ಮುಂಚಿತವಾಗಿ ಈ ಸಂಚಿಕೆಯನ್ನ ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೀನಿ. ಇದನ್ನ ನೋಡಿಕೊಂಡು ಸರಿಯಾಗಿ ನೀವು ಆಚರಣೆಯನ್ನ ಮಾಡ್ಕೊಳ್ಳಿ. ಅದರ ಜೊತೆಗೆ ಮಕರ ಸಂಕ್ರಾಂತಿಯ ದಿನ ಪುಣ್ಯಕಾಲ ಅಂತ ಇರುತ್ತೆ. ಆ ಪುಣ್ಯಕಾಲ ಯಾವಾಗಿರುತ್ತೆ? ಆ ಪುಣ್ಯಕಾಲದಲ್ಲಿಯೇ ಸ್ನಾನ ಮಾಡಿದರೆ, ಆ ಪುಣ್ಯಕಾಲದಲ್ಲಿಯೇ ನೀವು ದಾನವನ್ನ ಮಾಡಿದರೆ ನಿಮ್ಮ ವರ್ಷ ಪೂರ್ತಿ ಕೂಡ ನಿಮಗೆ ಹಣದ ಬಂಗಾರದ ಮಳೆಯೇ ಆಗುತ್ತೆ. ನೀವು ಹಾಕಿದಂತ ಎಲ್ಲಾ ಕೆಲಸಗಳು ಕೂಡ ಜಯ ವಿಜಯ ಸಕ್ಸಸ್ ಆಗುತ್ತೆ. ಇದು ಶುಭ ಸಮಾಚಾರ. ಇದ್ರ ಬಗ್ಗೆ ನಾನು ಡಿಟೇಲ್ ಆಗಿ ನಿಮಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಜನವರಿ ಆರರಿಂದ ಜನವರಿ ಹನ್ನೆರಡನೆಯ ತಾರೀಕಿನ ಒಳಗೆ ನಾವು ಯಾವುದೇ ದಿನ ಆದರೂ ಕೂಡ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಗಿವ್ ಅವೇ ಪ್ರೈಸ್ ವಿನ್ನರ್ನ ಘೋಷಣೆ ಮಾಡಬಹುದು. ಹಾಗಾಗಿ ಈ ವಾರ ಪೂರ್ತಿ ಅಂದ್ರೆ ಹೆಚ್ಚು ಕಡಿಮೆ ಆ ಸಂಕ್ರಾಂತಿ ಇವತ್ತು ನೋಡಿ, ಇವತ್ತು ಜನವರಿ ನಾಲ್ಕು, ಜನವರಿ ನಾಲ್ಕರಿಂದ ಹಿಡಿದು ಸಂಕ್ರಾಂತಿಯವರೆಗೆ ನೀವು ಇನ್ನು ಹತ್ತು ದಿವಸ ಸಮ ಸಮಯ ಇದೆ. ಈ ಹತ್ತು ದಿವಸದಲ್ಲಿ ನಾವು ಯಾವ ದಿವಸ ಆದ್ರೂ ಕೂಡ ಗಿವ್ ಅವೇ ಪ್ರೈಸ್ ವಿನ್ನರ್ನ ಅನೌನ್ಸ್ ಮಾಡಬಹುದು. ಹಾಗಾಗಿ ಸಂಚಿಕೆಗಳನ್ನ, live ಸಂಚಿಕೆಗಳನ್ನ ತಪ್ಪದೇ ನೋಡ್ತಾ ಇರಿ. ಈ ದಾರಿದೀಪ ಕಾರ್ಯಕ್ರಮ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ jeeth media network ವಾಹಿನಿಯಲ್ಲಿ. ಹಾಗಾಗಿ ನಿಮ್ಮ ಹೆಸರು ಕೂಡ ಬಂದರೂ ಬರಬಹುದು. ಬರಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮಾಡೋಣ ವೀಕ್ಷಕರೇ, ಬನ್ನಿ. ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿ ನೋಡಿ, ಮಕರ ಸಂಕ್ರಾಂತಿಗೆ ಈ ಒಂದು ಪುಣ್ಯ ಕಾಲವನ್ನ ಹೇಳ್ತೀನಿ, ಒಂದು ಶುಭ ಮುಹೂರ್ತವನ್ನ ಹೇಳ್ತೀನಿ. ಆ ಸಮಯದಲ್ಲಿ ನೀವು ಸ್ನಾನ ಮಾಡಿದ್ದೇ ಆದಲ್ಲಿ, ಆ ಸಮಯದಲ್ಲಿ ಕೆಲವೊಂದು ವಸ್ತುಗಳನ್ನ ದಾನ ಮಾಡಿದ್ದೇ ಆದಲ್ಲಿ, ಇನ್ನೂ ಒಂದು ಚಿಕ್ಕ ರೆಮಿಡಿ ಹೇಳ್ತೀನಿ, ಅದನ್ನು ಮಾಡಿದ್ದೇ ಆದಲ್ಲಿ ವರ್ಷ ಪೂರ್ತಿ ನಿಮಗೆ ಅದ್ಭುತವಾದಂತ ಒಂದು ಹೂವಿನ ಹಾಸಿಗೆ ಅಂತ ಹೇಳ್ಬೋದು. ಕಷ್ಟ ಅನ್ನೋದು ನಿಮ್ಮ ಹತ್ರ ಸುಳಿಯೋದೇ ಇಲ್ಲ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಮರೆಯೋದು ಬೇಡ. ಕಷ್ಟಪಟ್ಟು ಕೆಲಸ ಮಾಡ್ಲೇಬೇಕು, ಅದನ್ನು ಮಾಡೇ ಮಾಡೋಣ. ಅದರ ಜೊತೆಗೆ ಒಂದು ರೂಪಾಯಿ ಖರ್ಚಿಲ್ಲದ ರೆಮಿಡಿ ಹೇಳ್ತೀನಿ, ಮನೆಯಲ್ಲಿ ಮಾಡ್ಕೊಳ್ಳಿ, ನೀವು ವರ್ಷ ಪೂರ್ತಿ ಗೆಲುವನ್ನ ಕಾಣಬಹುದು. ಹಾಗಾದ್ರೆ ಮಕರ ಸಂಕ್ರಾಂತಿ ಹಬ್ಬ ಜನವರಿ ಹದಿನಾಲ್ಕಕ್ಕೋ ಅಥವಾ ಹದಿನೈದಕ್ಕೋ ಅನ್ನೋದನ್ನ ಮೊದಲೇದಾಗಿ ನೋಡೋಣ. ನೋಡಿ ವೀಕ್ಷಕರೇ, ಈಗ ಆಂಗ್ಲ ಕ್ಯಾಲೆಂಡರ್ ಏನು ಬದಲಾಗುತ್ತೆ ಜನವರಿ ಒಂದಕ್ಕೆ, ತದನಂತರ ಬರುವಂತಹ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಅಂತ ಹೇಳ್ತೀವಿ. ಧನುರ್ಮಾಸ ಈಗ ನಡೀತಾ ಇದೆ, ಶೂನ್ಯ ಮಾಸ ಅಂತ ಹೇಳ್ತಾರೆ. ವಿಶೇಷವಾಗಿ ಈ ಮಾಸದಲ್ಲಿ ದೇವರ ಪೂಜೆ, ಒಂದು ಪುನಸ್ಕಾರ, ಈ ರೀತಿಯ ಪುಣ್ಯದ ಕೆಲಸಗಳಿಗೆ, ದಾನದ ಕೆಲಸಗಳಿಗೆ, ಸ್ನಾನ ಅಂದ್ರೆ ಒಂದು ಪವಿತ್ರವಾದಂತಹ ನದಿಗಳಲ್ಲಿ ಸ್ನಾನ, ಈ ರೀತಿಯಾಗಿ ಭಗವಂತನ ನಾಮಸ್ಮರಣ, ಪೂಜೆ, ಈ ರೀತಿಯ ಒಳ್ಳೆಯ ಕೆಲಸಗಳಿಗೆ ಅವರು ಡೆಡಿಕೇಟ್ ಮಾಡಿರ್ತಾರೆ, ಶ್ರದ್ಧೆಯಿಂದ ಮಾಡ್ತಾ ಇರ್ತಾರೆ. ಆದರೆ ಈ ತಿಂಗಳಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಮದುವೆ, ಮುಂಜಿವೆ, ಗೃಹ ಪ್ರವೇಶ ಯಾವುದು ಇರೋದಿಲ್ಲ, ನಾಮಕರಣ ಆಗ್ಲಿ ಮತ್ತೊಂದಾಗ್ಲಿ. ಆದರೆ ಸಂಕ್ರಾಂತಿಯಿಂದ ಹಿಡಿದು ನಿಮಗೆ ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕ ಹಾಗೆ. ಯಾಕೆಂದ್ರೆ ಸೂರ್ಯದೇವ ಒಂದು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಮಕರ ರಾಶಿ ಶನಿ ರಾಶಿ. ಸೊ ಮಕರ ರಾಶಿಗೆ ಪ್ರವೇಶ ಮಾಡಿದ ದಿನ ಮಕರ ಸಂಕ್ರಾಂತಿ ಅಂತ ಹೇಳ್ತಾರೆ. ವಿಶೇಷವಾಗಿ ಪ್ರತಿ ತಿಂಗಳು ಕೂಡ ಸಂಕ್ರಾಂತಿ ಇದ್ದೇ ಇರುತ್ತೆ ನಮಗೆ. ಆದರೆ ಈ ಒಂದು ಜನವರಿ ತಿಂಗಳಲ್ಲಿ ಬರುವಂತಹ ಮಕರ ಸಂಕ್ರಾಂತಿಗೆ ಹೆಚ್ಚಿನ ಒಂದು ಒಂದು ಪ್ರಾಮುಖ್ಯತೆ ಇದೆ. ಅಲ್ಲದೇನೆ ವೀಕ್ಷಕರೇ ನೋಡಿ, ಈ ಮಕರ ಸಂಕ್ರಾಂತಿಯ ದಿನ ನಾವು ಅರ್ಘ್ಯವನ್ನ ಕೊಡಬೇಕು. ಅರ್ಘ್ಯವನ್ನ ಯಾವ ರೀತಿ ಕೊಡಬೇಕು ಅನ್ನೋದನ್ನ ಕೂಡ ನಾನು ನಿಮಗೆ ನೇರ ಪ್ರಸಾರದಲ್ಲಿ ಈ ಒಂದು ವಿಧಾನದಲ್ಲಿ ತೋರಿಸ್ಕೊಡ್ತೀನಿ, ಅದರ ರಹಸ್ಯ ಹೇಳ್ತೀನಿ. ಹಾಗಾಗಿ ನೋಡ್ತಾ ಇರಿ ಈ ಸಂಚಿಕೆಯನ್ನ. ಇನ್ನೂ ಒಂದು ವಿಶೇಷ ವೀಕ್ಷಕರೇ, ಮಕರ ಸಂಕ್ರಾಂತಿಯ ದಿನ ನೋಡಿ ಗಂಗಾ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ನಮಗೆ ಎಲ್ಲರಿಗೂ ಆ ಭಾಗ್ಯ ಎಲ್ಲಿರುತ್ತೆ ಗಂಗಾ ಸ್ನಾನ ಮಾಡೋದಕ್ಕೆ? ಪವಿತ್ರವಾದ ನದಿಗಳಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಆ ಒಂದು ಟ್ರಾವೆಲ್ ಜರ್ನಿ ಮಾಡಕ್ ಆಗದೇ ಇದ್ರೂ ಕೂಡ ಮನೆಯಲ್ಲಿಯೇ ಸ್ನಾನದ ನೀರಿಗೆ ಕೆಲವೊಂದು ವಸ್ತುಗಳನ್ನ ಹಾಕೊಂಡು ಸ್ನಾನ ಮಾಡಬೇಕು. ಅದನ್ನ ನಾಳೆ ನಾಡಿದ್ದು ಸಂಚಿಕೆಯಲ್ಲಿ ಹೇಳ್ತೀನಿ ನಿಮಗೆ. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಂಕ್ರಾಂತಿಯನ್ನ ನಾವು ಹದಿನಾಲ್ಕನೇ ತಾರೀಕಿಗೆ ಆಚರಿಸ್ಬೇಕಾ ಹದಿನೈದಕ್ಕೆ ಆಚರಿಸ್ಬೇಕಾ ಅನ್ನೋದಕ್ಕೆ ಉತ್ತರ ಕಂಡು ಹಿಡ್ಕೊಂಡು ಮತ್ತೆ ಮುಂದೆ ರೆಮಿಡಿ ಹೇಳ್ತೀನಿ. ನೀವು ಮಕರ ಸಂಕ್ರಾಂತಿಯನ್ನ ಜನವರಿ ಹದಿನಾಲ್ಕು ಮಂಗಳವಾರನೇ ಆಚರಣೆ ಮಾಡಬೇಕಾಗತ್ತೆ. ನೋಡಿ, ನೀವು ಮುಹೂರ್ತವನ್ನ ಬರೆದಿಟ್ಕೊಳ್ಳಿ, ಪುಣ್ಯ ಕಾಲವನ್ನ ಬರೆದಿಟ್ಕೊಳ್ಳಿ. ಒಂಬತ್ತು ಗಂಟೆ ಮೂರು ನಿಮಿಷ ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲ ಐದು ಗಂಟೆ ನಲವತ್ತೈದು ನಿಮಿಷದವರೆಗೂ ಸುಮಾರು ಎಂಟು ಗಂಟೆಗಳ ಕಾಲ ಸುದೀರ್ಘವಾದಂಥ ಮಕರ ಸಂಕ್ರಾಂತಿಯ ಅದ್ಭುತ ಸಮಯ ಇದೆ. ಅದರಲ್ಲಿ ನಿಮಗೆ ಪುಣ್ಯಕಾಲ ಅಂತ ಸಿಗುವಂಥದ್ದು ಬೆಳಗ್ಗೆ ಒಂಬತ್ತು ಗಂಟೆ ಮೂರು ನಿಮಿಷದಿಂದ ಹಿಡಿದು ಹತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಪುಣ್ಯಕಾಲ ಇದೆ. ಈ ಪುಣ್ಯಕಾಲದಲ್ಲಿ ಸ್ನಾನ ಮಾಡಬೇಕು, ಅದ್ಭುತವಾದಂತಹ ಫಲ ಸಿಗುತ್ತೆ. ಜೊತೆಗೆ ಈ ಒಂದು ಕಾಲದಲ್ಲಿ, ಪುಣ್ಯಕಾಲದಲ್ಲಿ ದಾನವನ್ನ ಕೂಡ ಮಾಡಬೇಕು. ಅದು ದಾನ ಮಾಡಿದ್ರೆ ಪಾಪಗಳೆಲ್ಲ ನಶಿಸುತ್ತೆ, ಪುಣ್ಯ ದ್ವಿಗುಣ ಆಗತ್ತೆ. ಹಾಗಾದ್ರೆ ಯಾವ ವಸ್ತುವನ್ನ ದಾನ ಮಾಡಬೇಕು, ಅರ್ಘ್ಯ ಕೊಡೋದು ಹೇಗಿದೆ ಅನ್ನೋದನ್ನ ಈಗ ನಾನು ನಿಮ್ಗೆ ಹೇಳ್ತೀನಿ ವೀಕ್ಷಕರೇ. ಮೊದಲನೇದಾಗಿ ದಾನ ಕೊಡುವಂತಹ ವಸ್ತು ನೋಡ್ಕೊಳ್ಳಿ.
ಇಲ್ಲಿ ತೋರಿಸ್ತಾ ಇದ್ದೀನಿ ಸಾಸಿವೆ ಎಣ್ಣೆ. ನೋಡಿ, ದೇವಾಲಯಗಳಲ್ಲಿ ಇರ್ಬೋದು, ಅಗತ್ಯದಲ್ಲಿರುವವ್ರಿಗೆ ಇರ್ಬೋದು. ಈ ಸಾಸಿವೆ ನೋಡಿ, ಇಲ್ಲಿ ಕಪ್ಪು ಸಾಸಿವೆ ಕಾಣ್ತಾ ಇದೆ, ಬ್ಲಾಕ್ ಮಸ್ಟರ್ಡ್ ಸೀಡ್ಸ್ ಅಂತ ಹೇಳ್ತೀವಿ. ಅಡಿಗೆಗೆ ಬಳಸುವಂತದ್ದು ಎಲ್ಲರ ಅಡಿಗೆ ಮನೆಯಲ್ಲಿ ಸಾಸಿವೆ ಇರುತ್ತೆ. ಸಾಸಿವೆ ಎಣ್ಣೆ ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಸಾಸಿವೆ ಎಣ್ಣೆ ಸ್ವಲ್ಪ ಚಿಕ್ಕ ಬಾಟ್ಲು, ಜಾಸ್ತಿ ದೊಡ್ಡದು ಬೇಡ. ಈ ಸಾಸಿವೆ ಎಣ್ಣೆಯನ್ನ ನೀವು ದೇವಾಲಯಗಳಲ್ಲಿ ದಾನ ನೀಡುವುದು ಅಥವಾ ಅಗತ್ಯದಲ್ಲಿರುವವರಿಗೆ ದಾನ ನೀಡೋದ್ರಿಂದ ಮಕರ ಸಂಕ್ರಾಂತಿಗೆ ದಾನ ಮಾಡುವ ಈ ಫಲ ಏನಿರುತ್ತೆ ನಿಮಗೆ ಟ್ವೆಂಟಿ ಫೋರ್ ಅವರ್ ಅಲ್ಲೇ ರಿಸಲ್ಟ್ ಕೊಡುತ್ತೆ. ಹಣಕಾಸಿನ ಸಮಸ್ಯೆ ಬ್ಲಾಕೇಜಸ್ ಅನ್ನ ತೆಗೆಯುತ್ತೆ. ನಿಮಗೆ ಶನಿಕಾಟ, ರಾಹು ದೋಷ, ಗ್ರಹ ದೋಷ ಎಲ್ಲವನ್ನ ಹೊಡೆದೋಡಿಸುತ್ತೆ. ಈ ಸಂಕ್ರಾಂತಿಗೆ ಒಂದು ಸಾಸಿವೆ ಎಣ್ಣೆಯನ್ನ ದಾನ ಮಾಡುವಂತಹ ವಿಧಾನ ಇದನ್ನ ಮಾಡಿ ಗ್ರಹ ದೋಷವನ್ನ ಕಳ್ಕೊಳ್ಳಬಹುದು. ಇದು ಒಂದು. ಇನ್ನ ಎರಡನೆಯದನ್ನ ನೋಡ್ಲಿಕ್ಕಾಗಿ ನಾವು ಕಪ್ಪು ಎಳ್ಳನ್ನ ದಾನ ಮಾಡಬೇಕು ಅಂತ ಹೇಳ್ತಾರೆ ಮಕರ ಸಂಕ್ರಾಂತಿಯ ದಿನ. ನೋಡಿ, ವಿಶೇಷವಾಗಿ ಇಲ್ಲಿ ನೋಡ್ಬೋದು, ಕಪ್ಪು ಎಳ್ಳನ್ನ ತೋರಿಸ್ತಾ ಇದ್ದೀನಿ. ಈ ಕಪ್ಪು ಎಳ್ಳನ್ನ ಕೂಡ ದೇವಾಲಯಗಳಲ್ಲಿ ದಾನ ಮಾಡುವುದರಿಂದ ಹೆಚ್ಚಿನ ಶುಭ ಫಲ ಬರುತ್ತೆ ಅಂತ ಹೇಳ್ತಾರೆ. ಇನ್ನ ಮೂರನೇದಾಗಿ ಅರ್ಘ್ಯ ಕೊಡುವಂತದ್ದು ಹೇಳ್ತಾ ಇದ್ದೆ. ಆ ಮಕರ ಸಂಕ್ರಾಂತಿಗೆ ಸೂರ್ಯನಿಗೆ ಸಂಬಂಧಿಸಿದಂತ ಹಬ್ಬ, ಶುಭ ದಿನ. ಸೂರ್ಯನನ್ನೇ ಪೂಜೆ ಮಾಡ್ಲಿಲ್ಲ ಅಂತಂದ್ರೆ ನಾವ್ ಇನ್ಯಾರನ್ನ ಮಾಡ್ಬೇಕು? ಅವತ್ತಿನ ದಿನ ಸೂರ್ಯನಿಗೆ ಮೊದಲ ಆದ್ಯತೆ. ಸೂರ್ಯ ಅವತ್ತು ಪ್ರಥಮ ಪೂಜಿತ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಸೂರ್ಯನಿಗೆ ನಾವು ಅರ್ಘ್ಯವನ್ನ ಕೊಡಬೇಕು. ಸೂರ್ಯನಿಗೆ ಅರ್ಘ್ಯವನ್ನ ಕೊಡಬೇಕಾದ್ರೆ ನೋಡಿ, ತಾಮ್ರದ ಲೋಟ ತಗೋಬೇಕು. ತಾಮ್ರದ ಲೋಟ ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅಥವಾ ಮನೆಯಲ್ಲಿದ್ರೂ ಪರವಾಗಿಲ್ಲ, ಇದ್ದ ಲೋಟವನ್ನೇ ಬಳಸ್ಕೊಳ್ಳಿ, ಹೊಸದೇನ್ ತಗೊಳ್ಳೋದು ಬೇಡ. ತಾಮ್ರದ ಲೋಟ ತಗೊಳ್ಳಿ. ತಾಮ್ರದ ಲೋಟದಲ್ಲಿ ನೀರನ್ನ ತುಂಬಿಕೊಂಡು ಅದರಲ್ಲಿ ಬಿಳಿ ಅಕ್ಕಿ ಕಾಳನ್ನ ಒಂದ್ ಸ್ವಲ್ಪ ಒಂದ್ ಇಷ್ಟೇ ಇಷ್ಟು ಚಿ ಚಿಟಿಕೆ ಬಿಳಿ ಅಕ್ಕಿ ಕಾಳು ಹಾಕಿ, ಅದರೊಳಗಡೆ ಒಂದು ಚಿಟಿಕೆ ಕುಂಕುಮ, ಚಿಟಿಕೆ ಅರಿಶಿಣ, ಒಂದು ಕೆಂಪು ಹೂವು, ಇದನ್ನೆಲ್ಲ ಹಾಕೊಂಡು ಸೂರ್ಯ ಉದಯ ಆಗ್ತಿದ್ದಂಗೆನೆ ಅರ್ಘ್ಯ ಕೊಡಬೇಕು. ಮಂತ್ರ ಯಾವ್ದು ಹೇಳಬೇಕು? ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ ಹನ್ನೊಂದು ಸಲ ಹೇಳ್ಕೊಂಡು ಅರ್ಘ್ಯ ಕೊಡಬೇಕು. ಅರ್ಘ್ಯ ಕೊಡೋದು ಹೇಗೆ ಗುರುಗಳೇ ಅಂತ ಸುಮಾರು ಜನ ಹೊಸ ವೀಕ್ಷಕರು ಕೇಳ್ತಾ ಇರ್ತಾರೆ. ಲೋಟವನ್ನ ನೀವೇನ್ ಹಿಡಿದಿರ್ತೀರಾ, ಸೊ ಹಿಂಗೆ ನೋಡ್ತಾ ನೋಡ್ತಾ ಸೂರ್ಯನನ್ನು ನೋಡ್ತಾ ಆ ಲೋಟದಲ್ಲಿರುವ ನೀರು ನೆಲದ ಮೇಲೆ ಬೀಳಬೇಕು ಕಂಪ್ಲೀಟ್. ಸೊ ನಿಧಾನಕ್ಕೆ ಅದನ್ನ ನೀರನ್ನ ಚೆಲ್ತಾ ಬರಬೇಕು ನೆಲದ ಮೇಲೆ. ಅವಸರ ಮಾಡಬೇಡಿ, ಅವಸರ ಮಾಡಬೇಡಿ. ಯಾಕೆಂದ್ರೆ ಹನ್ನೊಂದು ಸಲ ಮಂತ್ರ ಹೇಳಬೇಕು. ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ ಮಂತ್ರ ಹೇಳ್ಕೊಂಡು ಅರ್ಘ್ಯ ಕೊಡ್ಬೇಕು. ಅದಕ್ಕೆ ಅರ್ಘ್ಯ ಕೊಡೋದು ಅಂತ ಹೇಳ್ತಾರೆ. ಸೂರ್ಯನಿಗೆ ಯಾರು ಮಕರ ಸಂಕ್ರಾಂತಿಯ ದಿನ ಅರ್ಘ್ಯ ಕೊಡ್ತಾರೋ ಅವರಿಗೆ ಆ ವರ್ಷ ಪೂರ್ತಿ ಸೋಲೆ ಅನ್ನೋದು ಇರೋದಿಲ್ಲ. ಬರೆದಿಟ್ಕೊಳ್ಳಿ, ನನ್ನ ವಾಣಿ ಸುಳ್ಳಾಗೋದಿಲ್ಲ. ನಿಮ್ಮನ್ನ ಸೂರ್ಯನಂತೆ ನೀವು ಪ್ರಜ್ವಲಿಸ್ತೀರಾ. ನಿಮ್ಮ ಆಫೀಸಿನ ಕೆಲಸದಲ್ಲಿ ಜಯ ಇರುತ್ತೆ, ವ್ಯಾಪಾರದಲ್ಲಿ ವಿಜಯ ಇರುತ್ತೆ, ಪ್ರತಿಯೊಂದರಲ್ಲೂ ಸಕ್ಸಸ್ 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 ಇರುತ್ತೆ. ಸೂರ್ಯನಿಗೆ ಅರ್ಘ್ಯ ಕೊಟ್ಟು ನೋಡಿ ನಾನು ಹೇಳಿದ ತರ. ಜೊತೆಗೆ ಕೆಲವೊಂದು ವಸ್ತುಗಳನ್ನ ದಾನ ಮಾಡಕ್ ಹೇಳಿದ್ದೀನಿ, ಅದನ್ನು ಮಾಡಿ ನೋಡಿ. ಸಂಕ್ರಾಂತಿ ನಿಮ್ಮ ಬಾಳಿನಲ್ಲಿ ಸಿಹಿಯನ್ನ ತರಲಿ ಅಂತ ಆಶಿಸ್ತಾ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನ ಜೀತ್ ಮೀಡಿಯಾದವರು ಆರಂಭ ಮಾಡಿದ್ದಾರೆ ತಂಡದವರು. ಗುರುಗಳ ಎದೆಲ್ಲಿ ಸಿಗುತ್ತೆ ನೋಡಿ ಎಲ್ಲ ಅಂತೀರಾ, ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಅವರು ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್ ಅಜಿನೋಮೋಟೋ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ತುಂಬಾ ಹಳೆ ಅಡುಗೆಗಳನ್ನ ರುಚಿಕಟ್ಟಾಗಿ ಮಾಡಿ ಬಡಿಸಿ ತೋರಿಸ್ತಾರೆ. ನೀವು ಆ ಚಾನಲ್ ಅನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ರುಚಿ ನೋಡಿ, ಇಷ್ಟ ಆದ್ರೆ ಆ ಚಾನಲ್ ಅನ್ನ ಎಲ್ರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಕಷ್ಟಗಳು ಸಾಸಿವೆ ಕಾಳಿನಷ್ಟು ವೀಕ್ಷಕರೇ, ಕಷ್ಟಗಳನ್ನ ನಾವು ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಕಷ್ಟ ಬಂತು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ನಾವು ಅಂಜಿ ನಾವು ಕೂತ್ಕೊಳ್ಳೋದು ಬೇಡ. ಧೈರ್ಯವಾಗಿ ಎದ್ದು ಕಷ್ಟಗಳನ್ನ ಹೊಡೆದೋಳಿಸ್ ಹೊಡೆದು ಉರುಳಿಸಿ ನಾವು ಗೆಲ್ಲೋಣ. ಗೆಲುವು ನಿಮ್ಮದೇ, ಏಳಿ ಎದ್ದೇಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ ಒಳ್ಳೇದ್ ಮಾಡ್ಲಿ. ನಾಳೆ ಮತ್ತೆ ಮಕರ ಸಂಕ್ರಾಂತಿಯ ವಿಶೇಷ ಸಂಚಿಕೆಯೊಂದಿಗೆ ನೇರ ಪ್ರಸಾರದೊಂದಿಗೆ ಬರ್ತೀನಿ. ಯಾವ ಕ್ಷಣದಲ್ಲಾದ್ರೂ ನಾವು ಗಿವ್ ಅವೇ ಪ್ರೈಸ್ ಅನ್ನ ವಿನ್ನರ್ನ ಅನೌನ್ಸ್ ಮಾಡ್ಬೋದು, ಯಾವ ಕ್ಷಣದಲ್ಲಾದ್ರೂ ಬಹುಮಾನ ಘೋಷಣೆ ಮಾಡ್ಬೋದು ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮಿಸ್ ಮಾಡದೆ ನೋಡ್ತಾರೆ ಜೀತ್ ಮೀಡಿಯಾ ದಾರಿದೀಪ ಕಾರ್ಯಕ್ರಮ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಗಳಿಂದ ನಮಸ್ಕಾರ ವೀಕ್ಷಕರೇ.